ನೀವ್ ಹೇಳಿದ್ರಿ ನಾವು ಬಂದ್ವಿ, ಹೊಟ್ಟೆ ತುಂಬಷ್ಟು ಮೀನ್ ತಿಂದ್ವಿ, ಅರವತ್ತು ರೂಪಾಯಿಗೆ ಎಲೆ ತುಂಬಷ್ಟು ಅನ್ನ ಹಾಕಿದ್ರು ಅನ್ಲಿಮಿಟೆಡ್ ಆಗಿ. ಈ ಹೋಟ್ಲಲ್ಲಿ ಒಂದು ಫುಲ್ ಊಟಕ್ಕೆ ನೂರು ರೂಪಾಯಿ ಅಂತಂದ್ರು ಜನ ಕಣ್ ಮುಚ್ಕೊಂಡ್ ಬಂದು ತಿನ್ಕೊಂಡು ಹೋಗ್ತಾರೆ. ಆದ್ರೆ ಇವ್ರು ಕೊಡ್ತಾ ಇರೋದು ಫಿಶ್ ತಲೆ ಇತ್ತು ಅಂದ್ರೆ ಅರವತ್ತು ರೂಪಾಯಿ, ಫಿಶ್ ತಲೆ ಇಲ್ಲ ಅಂದ್ರೆ ಐವತ್ತು ರೂಪಾಯಿಗೆ ಫುಲ್ ಊಟ ಕೊಡ್ತಾರೆ. ಇದು ಹೆಂಗೆ ಗುರು ಅಂತ ನನ್ನ ಬಿಸ್ನೆಸ್ ಮ್ಯಾನ್ ಫ್ರೆಂಡ್ ನ ಕೇಳಿದೆ. ಅವ್ನು ಹೇಳಿದ್ದು ಚಿಕ್ಕ ಮೀನ್ನ ಗಾಳಕ್ಕೆ ಹಾಕ್ಬಿಟ್ಟು ದೊಡ್ಡ ಮೀನ್ ಹಿಡಿತಾರಲ್ಲ ಗುರು, ಅದೇ ರೀತಿ ಗುರು ಇದು ಅಂತಂದ. ಸರಿಯಾಗಿ ಅರ್ಥ ಆಗಿಲ್ಲ, ಎಲಾಬ್ರೇಟ್ ಮಾಡಿ ಹೇಳು ಗುರು ಅಂತಂದಾಗ ಅವ್ನು ಹೇಳಿದ್ದು, ಈ ತರ ಹೋಟ್ಲಿಗೆ ಬರೋ ಜನ ಬರೀ ಅನ್ನ ಸಾಂಬಾರ್ ತಿನ್ಕೊಂಡು ಹೋಗ್ ಬರಲ್ಲ, ಮಿನಿಮಮ್ ಎರಡ್ ತರ ಮೀನು ಇಲ್ಲ ಅಂದ್ರೆ ಸೈಡ್ಸ್ ನ ತಗೊಂಡೇ ತಗೊಂತಾರೆ. ಸೊ ಇವಾಗ ಇವರು ಹೆಂಗ್ ಬಿಸ್ನೆಸ್ ಮಾಡ್ತಾರೆ ಅಂತ ನಿಂಗೆ ಅರ್ಥ ಆಯ್ತಲ್ವಾ ಅಂತ ಹೇಳ್ದ. ಸೊ ನನ್ಗೆ ಅರ್ಥ ಆಯ್ತು, ನಿಮ್ಗೂ ಅರ್ಥ ಆಯ್ತಾ ಅಂತ ಮಿಸ್ ಮಾಡದೆ ಹೇಳಿ. ಆದ್ರೂ ಈ ಜಾಗದಲ್ಲಿ ನೂರು ರೂಪಾಯಿ ಅಂದ್ರೆ ಖಂಡಿತ ಜನ ಬಂದು ಊಟ ಮಾಡ್ತಾರೆ ಗುರು. ಈ ಹೋಟ್ಲ್ ಓನರು ಅನ್ನದಿಂದ ಕಾಸು ಮಾಡಬಾರ್ದು ಅಂತ ಡಿಸೈಡ್ ಮಾಡ್ಬಿಟ್ಟವ್ರೆ. ಸೊ ಹಂಗಾಗಿರ್ಬೋದು ಅಂತ ನನ್ಗನ್ನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯನ ದಯವಿಟ್ಟು ಕಾಮೆಂಟ್ ಅಲ್ಲಿ ತಿಳಿಸ್ಬಿಡಿ. ನನ್ನ ಮಾತು ಕೇಳ್ಕೊಂಡು ದಯವಿಟ್ಟು ಹೋಟ್ಲವರು ಯಾವುದೇ ಕಾರಣಕ್ಕೂ ಊಟದ ರೇಟ್ ಮಾತ್ರ ಜಾಸ್ತಿ ಮಾಡಕ್ ಹೋಗ್ಬಿಡಿ. ತೊಂಬತ್ತು ಪರ್ಸೆಂಟ್ ಜನ ಮೀನ್ ತಿನ್ನಕ್ಕೆ ಬರ್ಬೋದು, ಆದ್ರೆ ಹತ್ತು ಪರ್ಸೆಂಟ್ ಜನ ಹೊಟ್ಟೆ ತುಂಬಿಸ್ಕೊಳಕ್ ಬರ್ತಾರೆ. ಸೊ ಅವ್ರಿಗೆಲ್ಲ ಹೆಲ್ಪ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಎಲ್ರಿಗೂ ಶರಣು ಶರಣಾರ್ಥಿ. ನಾನು ಉಡುಪಿಲಿ ಯಾವ್ದೇ ಹೋಟ್ಲದು ಫುಡ್ ಹಾಕ್ತಾ ಇದ್ರು ಎಲ್ಲಾರು ಹೇಳ್ತಿದ್ದು ಮಹಾಲಕ್ಷ್ಮಿ ಹೋಟ್ಲಿಗೆ ಯಾಕೆ ಗುರು ಹೋಗಿಲ್ಲ, ಯಾಕೆ ಗುರು ಹೋಗಿಲ್ಲ ಅಂತ. ಸೊ ನೀವ್ ಹೇಳಿದ್ರೆ ನಾನು ಬಂದಾಯ್ತು. ಬನ್ನಿ ಸುರಾಜ್ ಕಬಡವ ಬ್ಯಾಟಿಂಗ್ ನ. ಫಸ್ಟ್ ಟೈಮ್ ಈ ಹೋಟ್ಲಿಗೆ ಬಂದಿದ್ದೀನಿ. ಸೊ ಒಳಗೆ ಏನೇನೆಲ್ಲ ಆಗುತ್ತೆ ಅಂತ ನೀವು ನೋಡ್ತೀರಾ. ನಾವು ಪ್ರತಿ ಸಲ ಉಡುಪಿಗೆ ಬಂದಾಗ್ಲೂ ಈ ಹೋಟೆಲ್ ಆಪೋಸಿಟ್ ಒಂದು ಫೇಮಸ್ ಜಾಗ ಐತೆ, ಆ ಜಾಗಕ್ಕಂತೂ ಬರ್ದೆ ಅಂತೂ ಹೋಗೇ ಇಲ್ಲ. ಆದ್ರೆ ಈ ಹೋಟೆಲ್ಗಂತೂ ಬರಕ್ಕೆ ಆಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿದ್ದೀವಿ. ಅದು ಯಾವ ಜಾಗ ಅಂತ ಅಲ್ಲಿ ಲೋಕಲ್ ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಸೊ ನಿಮ್ಗೆ ಗೊತ್ತಿದ್ರೆ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ಸ್ನೇಹಿತರೆಲ್ಲ ನಗ್ತಾವ್ರೆ ಹೇಳಿದ ತಕ್ಷಣ. ಸೊ ಮೆನು ಅಂತೂ ಬಂದ್ಬಿಡ್ತು. ಮೊದಲು ಕಣ್ಣೋಗಿದ್ದು ಚಿಕನ್ ಗಿರೋಸ್ಗೆ ಎಷ್ಟು ಪ್ರೈಸು ಅಂತ ಇನ್ನೂರ ಇಪ್ಪತ್ತು ರೂಪಾಯಿ ಇದೆ. ಒಂದ್ ಜಾಗದಲ್ಲಿ ಚಿಕನ್ ಗಿರೋಸ್ಟ್ ಪ್ರೈಸ್ ನೋಡ್ಬಿಟ್ಟು ನಮ್ಗೆ ಜ್ವರ ಬಂದ್ಬಿಟ್ಟಿದೆ. ಬಟ್ ಆ ಕ್ವಾಂಟಿಟಿ ಎಲ್ಲ ಇಲ್ಲಿರಲ್ಲ, ಅದಕ್ಕೆ ಪ್ರೈಸು ಕಡಿಮೆ ಇದೆ. ಫಿಶ್ ಪ್ರೈಸ್ ಎಲ್ಲ ಸೀಸನಲ್ ಪ್ರೈಸ್ ಅಂತ ಹಾಕ್ಬಿಟ್ಟವ್ರೆ. ಸೊ ಅದು ನೋಡಿದ್ರೆ ಸ್ವಲ್ಪ ಭಯ ಆಗುತ್ತೆ, ಎಷ್ಟು ಬರುತ್ತೆ ಅಂತ ಫೈನಲ್ ವರ್ಗೂ ಗೊತ್ತಾಗಲ್ಲ, ಬಿಲ್ ಬರಬೇಕು. ಫುಲ್ ಊಟ ಪ್ರೈಸ್ ಐವತ್ತು ರೂಪಾಯಿ ಅರವತ್ತು ರೂಪಾಯಿನ ಇರೋದು. ಮೆನುಲ್ ಕಾಣಿಸ್ತಾ ಇದೆ ಪ್ರೈಸ್ ಅಂತ ನೋಡ್ಕೊಂಬಿಡಿ. ಕೆಲವರೆಲ್ಲ ಇಷ್ಟೆಲ್ಲ ಇರಲ್ಲ ಅಂತ ಕಾಮೆಂಟ್ ಎಲ್ಲ ಹಾಕ್ತಾರೆ ಗುರು, ಅದಕ್ಕೋಸ್ಕರ ಮೆನುನೇ ತೋರಿಸ್ಬಿಡ್ತಾ ಇದ್ದೀನಿ. ಎಲೆ ತೊಳೆಯಕ್ಕೆ ಬಿಸಿನೀರು ಕೊಟ್ಟವ್ರೆ. ಈ ಎಲೆ ಇವಾಗ ಸ್ಟಾರ್ಟಿಂಗ್ ಅಲ್ಲಿ ಇಷ್ಟು ಪರಿಶುದ್ಧವಾಗೈತೆ. ಸೊ ಎಂಡಲ್ಲಿ ನೋಡಿ ಏನೆಲ್ಲ ಕತೆ ಮಾಡಿರ್ತೀವಿ ಅಂತ.
ನನಗೆ ಅದೇದು
ಪಲಾವ್ ಮೀನು, ಡಿಸ್ಕೋ, ಬಂಗಡ, ಅಂಜಲು, ಪಾಪ್ಲೇಟು, ಏರಿ, ಸಿಲ್ವರು.
ಪಾಂಪ್ಲೆಂಟ್ ತಗೋಣ.
ಇದು ಹಾಕ್ಬೋದಲ್ಲ?
ಪಾಂಪ್ಲೆಟ್ ನನಗೊಂದು ಅಂಜಲ್ ಕೊಡಿ, ಅಂಜಲ್ ಕೊಡಿ. ಅದರಲ್ಲಿ
ಇದು ಡಿಸ್ಕೋ.
ಹಾಂ
ಪಲಾವ್ ಮೀನು, ಬಂಗಡೆ.
ಆ ಪಲಂ ಅದು ಕೊಡಿ. ಬಾಯ್ಲ್ಡ್ ಬಾಯ್ಲ್ಡ್
ಸಿಲ್ವರ್ ಬೇಡ.
ಅದು ಇನ್ನು ಬೇರೆ ಹೇಳಿದ್ವಿ, ಅದೆಲ್ಲ ಖಾಲಿ ಆಗಲಿ.
ಇದು ಬೇಕಾ? ಮೆಲು ಫಿಶು.
ಯಾವುದು?
ಮೆಲು ಮೆಲು.
ಹಾಂ, ಏನೋ ಒಂದು ಪೀಸ್ ಅದು ನೀವು ಇದು ಹಾಕ್ಬಿಟ್ರಲ್ಲ, ಅದು ಖಾಲಿ ಆಗಲಿ. Batting start, only fish.
ಹಾವು ಬತ್ತಿ ಕಣದು.
ಯಾವ ಬಿಸಿ ಆಯ್ತಾ? ಸರಿಯಾಗಿ ಪೀಸ್ ಕೈಗೆ ಬಂದ್ಬಿಡ್ತು. ಫಸ್ಟ್ ಟೈಮ್ ಮಹಾಲಕ್ಷ್ಮಿ ತಿಂತಾರೆ ಉಡುಪಿಲಿ. ಸೊ ತಿಮ್ಮಪ್ಪಂಗೆ ಪರ್ಮನೆಂಟ್ ಭಕ್ತರಾಗ್ಬಿಟ್ಟಿದ್ವಿ ನಾವೆಲ್ಲ ಮೂರು ಜನನು.
ತಿಮ್ಮಪ್ಪಕ್ಕೂ ಮಹಾಲಕ್ಷ್ಮಿಗೂ ಮಸಾಲ ಟೇಸ್ಟ್ ಅಂತೂ ಖಂಡಿತ ಬೇರೆ ಬೇರೆ ಇದೆ, ಎರಡೂ ರುಚಿ ರುಚಿಯಾಗಿದೆ ಬಿಡಿ. ನೆಕ್ಸ್ಟ್ ಅಂಜಲ್ ಟ್ರೈ ಮಾಡ್ಬಿಡವ, ಅಂಜಲ್ ಹೆಂಗೈತೆ ಅಂತ ನೋಡವ. ಸೊ ಎಲ್ಲ ತವಾನೆ. ಕರಾವಳಿ ಸೈಡ್ ಬಂದ್ರೆ ನಾನಂತೂ ಆಯಿಲ್ ಫ್ರೈ ಅಂತ ತಿನ್ನಲ್ಲ. ಆಯಿಲ್ ಫ್ರೈ ಅಂದ್ರೆ ಆಯಿಲ್ ಡೀಪ್ ಫ್ರೈ ಇರುತ್ತಲ್ಲ ಅದು, ಏನಿದ್ರು ತವಾ ಒನ್ಲಿ. ಮೀನು ಫ್ರೆಶ್ ಆಗಿದೆ, ಮಸಾಲ ಸಕ್ಕದಾಗಿದೆ, ನೀಟಾಗಿ ಫ್ರೈ ಆಗಿದೆ, ಮಜಾ ಬರ್ತಾ ಇದೆ ಮಾತ್ರ. ನಮ್ಗೆ ಮೀನು sea food main course, rice sides. ಆದ್ರೂ ಈ ಸಾಂಬಾರ್ ಹೆಂಗೈತೆ ಅಂತ ಒಂದ್ಸಲ ಟೇಸ್ಟ್ ಮಾಡ್ಬಿಡವ ಬನ್ನಿ. ಈ ತಲೆ ಇಲ್ಲ ಅಂದ್ರೆ ಫುಲ್ ಊಟಕ್ಕೆ ಐವತ್ತು ರೂಪಾಯಿ, ತಲೆ ಇತ್ತು ಅಂದ್ರೆ ಅರವತ್ತು ರೂಪಾಯಿ. ಇನ್ನು ಮೀನು ತಿಂದಿಲ್ಲ, ರೈಸ್ನು ಬಾಯಿಗೆ ಹಾಕಿಲ್ಲ, ಆಲ್ರೆಡಿ ಸ್ಕ್ವಿಡ್ ಗೀ ರೋಸ್ಟ್ ಬಂದ್ಬಿಡ್ತು.
ಬೊಂಡಾಸ್.
ಬೋಂಡಾಸ್ ಸೊ ರೌಂಡ್ ರೌಂಡ್ ಇರುತ್ತೆ ನಾರ್ಮಲಿ, ಇದು ಸ್ವಲ್ಪ ಫ್ಲ್ಯಾಟ್ ಆಗೈತಲ್ವಾ, ದೊಡ್ಡದಿರ್ಬೇಕು. ಎಷ್ಟು ತಿನ್ನವ, ಏನೇನು ಸಿಗುತ್ತೆ ಎಲ್ಲ ಬ್ಯಾಟಿಂಗ್ ಆಗ್ಬಿಡ್ಬೇಕು.
ನೀನು ತೊಗೊಂಡಿದ್ಯಲ್ವ ಅಲ್ಲಿ? ನೀನು ತಗೊಂಡಿದ್ದಲ್ಲ.
ಸ್ಕ್ವಿಡ್ಡು ಮಸಾಲೆ ಚೆನ್ನಾಗಿದೆ, ತುಪ್ಪದ್ದು ಫ್ಲೇವರ್ ಇಲ್ಲ ಜಾಸ್ತಿ. ಹೆಂಗೈತೆ ಮಾಮು ಫುಡ್ಡು? ಮೀನು ಸಾಂಬಾರು ಹೆಂಗೈತೆ?
ಇದು ಯಾವುದೋ ಹೊಸ ಮೀನು ನೋಡು, ಮಟನ್ ಟೈಪಲ್ಲಿ ಇದೆ ಮೀನು.
ಮಟನ್ ಟೈಪಲ್ಲಿ.
ಹ್ಞೂ, ತುಂಬ ರಫ್ ಆಗೈತೆ. ಸ್ಕಿನ್ ಹೆಂಗೈತೆ? ಮಟನ್ ಸ್ಕಿನ್ ಇದ್ದಂಗೆ. ತುಂಬ ರಫ್ ಆಗೈತೆ ನೋಡು. ಸ್ವಲ್ಪ ಬಿಸಿರ್ಬೇಕಿದು.
ಮೀನು ಸಾಂಬಾರು ಸೂಪರ್, ಸಕ್ಕತ್ತಾಗೈತೆ.
ಹೆಂಗೈತೆ ಅಣ್ಣ?
ಹಾಂ,
ಬೆಳೆಯೋಕೆ ಮಟನ್ ಮಟನ್ ಅಂತ ಐತೆ.
ಇದ್ಯಾವುದೋ ಮಟನ್ ಥರ ಇದಂತೆ ಫಿಶ್, ನೋಡೋವಿರಪ್ಪ.
ಇದೆ, ಚೆನ್ನಾಗೈತೆ.
ಹ್ಞೂ
ಮೀನ್ ಫ್ಲೇವರ್ ಐತೆ, ಮೀನ್ ಐತೆ.
ಅಲ್ವಾ? ಎಲ್ಲ ಒಂದೊಂದು ಮೀನು ಒಂದೊಂದು ಫ್ಲೇವರ್ ಐತೆ. ಆ ಮೀನು ಫ್ಲೇವರು ಐತೆ ಮಸಾಲೆ ಜೊತೆಗೆ, ಆ ಮೀನು ಫ್ಲೇವರು ಐತೆ. ಇದೊಂದು ಏನೋ ಡಿಫ್ರೆಂಟ್ ಆಗಿದೆ ಒಂಥರ. ಬಂದಾಗ ಏನೇನು ಸಿಗುತ್ತೆ ಎಲ್ಲ ಬ್ಯಾಟಿಂಗ್ ಆಡ್ಕೊಬಿಡ್ಬೇಕು. ನಮ್ಮೂರೆಲ್ಲ ಸಿಗಲ್ಲ, ಸಿಕ್ಕಿದ್ರು ಫ್ರೆಶ್ ಆಗಿರಲ್ಲ, ಇಲ್ಲ ರೈಟ್ ಜಾಸ್ತಿ. ಗಂಜಿ ನೀರು ಅದು ಬಿಸಿ ಇದೆಯಾ ತಣ್ಣಗಿದೆಯಾ? ಫಸ್ಟ್ ಟೈಮ್ ನೋಡಿದ್ದು ಮಜ್ಜಿಗೆ ಕೊಡ್ತಾರೆ ನಾರ್ಮಲಿ, ಗಂಜಿ ನೀರು ಕೊಟ್ಟಿಯಾರ ನೋಡಿ. ಗಂಜಿ ನೀರಂತೆ ನೋಡೋ ಹೆಂಗೈತೆ ಫ್ಲೇವರ್. ಹ್ಞೂ ಗಂಜಿ ಇದ್ದಂಗೂ ಇಲ್ಲ, ನೀರು ನೀರಂಗೆ ಚೆನ್ನಾಯ್ತು ಒಂಥರ.
ಗಂಜಿ ಇದ್ದಂಗೆ ಐತೆ.
ಆ ರೈಸ್ ಫ್ಲೇವರು.
ಹೊಸ್ಲಕ್ಕಿ ಕೊಟ್ಬಿಟ್ಟು
ಹ್ಞೂ ಬಾಯ್ಲ್ ರೈಸ್ ಚೆನ್ನಾಗೈತೆ, ಬೆಚ್ಚಗೈತೆ. ಏನೋ ಒಳ್ಳೇದಿರ್ಬೋದೇನೋ, ತಂಪಿರ್ಬೇಕು. ಹಾಂ, ತಂಪಲ್ವಾ? ಕ್ರ್ಯಾಬು
ನೀನು ತಗೊಂಡಿದ್ಯಾ ಅಲ್ವಾ? ನೀನು ತಗೊಂಡಿದ್ಯಾ ಅಲ್ವಾ?
ಕ್ರ್ಯಾಬ್ ಸುಕ್ಕ ಸಖತ್ತಾಗಿದೆ. ಕಂಪ್ಲೇಂಟ್ ಹೇಳಕ್ಕೆ ಏನಿಲ್ಲ, ನೋಡುವ ಮುಂದೆ ಮುಂದೆ ಬಂದರೆ ಏನಾದ್ರು ಎಡ್ಡೆ ಹೇಳ್ತೀನಿ. ಬಟ್ ಫುಡ್ ಮಾತ್ರ ಸೆಟಲ್ಡ್ ಆಗಿದೆ. ತಿಮ್ಮಪ್ಪ ಹೋಟ್ಲಲ್ಲಿ ಸ್ವಲ್ಪ ಮಸಾಲೆ ಜಾಸ್ತಿ ಇರುತ್ತೆ, ಸೊ ಇಲ್ಲಿ ಸ್ವಲ್ಪ ಸೆಟಲ್ಡ್ ಆಗಿದೆ ಎಲ್ಲ. ಮಸಾಲೆ ಜಾಸ್ತಿ ಇದೆ ಅಂದ್ರೆ ಅದೊಂಥರ ಫ್ಲೇವರು. ಟೋಟಲ್ ಇಬ್ರದ್ದು ಎರಡು ಮಸಾಲೆನೂ ಬೇರೆ ಬೇರೆನೆ. ಸರ್ಟಿಫಿಕೇಟ್ ಕೊಡ್ತಾರೆ ನೋಡಿ ಅವರು. ಮಸಾಲೆ ನೋಡಿ ಹೇಳ್ಗುರು ತಿಮ್ಮಪ್ಪಗೂ ಇಲ್ಲಿಗೋ ಮಸಾಲೆ ಬೇರೆ ಬೇರೆ ಅಲ್ವಾ?
ಇದೇ ಬೇರೆ, ಅದೇ ಬೇರೆ ಗುರು. ಮೈಲ್ಡಾಗೈತೆ, ಆರಾಮಾಗಿ ತಿನ್ಬೋದು. ಟೇ ಐಟಮ್ ಫ್ಲೇವರ್ ಬರುತ್ತೆ.
ಫ್ಲೇವರ್ ಬರುತ್ತೆ.
ಅಲ್ಲಿ ಅವ್ರ ಮಸಾಲೆ ಫ್ಲೇವರ್ ಇರುತ್ತೆ, ಅದು ಇನ್ನೂ ಸೂಪರ್.
ಇನ್ನೂ ಸೂಪರು. ಎರಡು ಸೂಪರು, ಡಿಫ್ರೆಂಟ್ ಡಿಫ್ರೆಂಟ್ ಮಸಾಲೆಗಳು, ಬಟ್ ಲೋಕಲ್ ಮಸಾಲೆನೇ. ಈ ರೆಸ್ಟೋರೆಂಟ್ ಟೈಪು ಏನೋ ಟೇಸ್ಟಿಂಗ್ ಪೌಡರ್ ಹಾಕೋದು ಆ ಥರದ್ದೆಲ್ಲ ಏನಿಲ್ಲ.
ಇರೋ ಬರೋದೆಲ್ಲ ತಿಂದು ಇನ್ನೂ ಸಮಾಧಾನ ಆಗಿಲ್ಲ. ಸೊ ಮೂರನೇ ರೌಂಡು ನಡೀತೈತೆ. ಸೊ ಮನ್ಸ್ಫೂರ್ತಿಯಾಗಿ ತಿನ್ಬಿಡೋ ಬನ್ನಿ. ಅರೋಟೆ ಯಾಕೆ ತಿನ್ಬೇಕು, ತಿನ್ನೋ ಇಂಟ್ರೆಸ್ಟು ಇದೆ, ಹೊಟ್ಟೆನೂ ಖಾಲಿ ಇದೆ. ನಾವು ಮೂರು ಜನ ತಿಂದಿರೋದಕ್ಕೆ ಎಷ್ಟು ಬಿಲ್ ಬರ್ಬೋದು ಅಂತ ನೀವೇ ಮಿಸ್ ಮಾಡದೆ ಇವಾಗಲೇ ಕಾಮೆಂಟ್ ಮಾಡಿ. ಲಾಸ್ಟಲ್ಲಿ ಬಿಲ್ನೇ ತೋರಿಸ್ತೀನಿ ನಾನು ನಿಮಗೆ.
ಸೆಕೆಂಡ್ ರೌಂಡು ಫಿಶ್ ಹಾಕೊಂಡಾಯ್ತು, ರೈಸ್ ಅಂತೂ ಖಾಲಿ ಮಾಡಿಲ್ಲ. ಒಂದೊಂದು ಎಲೆಗಳು ನೋಡಿದ್ರೆ ಗೊತ್ತಾಗುತ್ತೆ ಬ್ಯಾಟಿಂಗ್ ಹೆಂಗಾಗಿದೆ ಅಂತ. ಸಂಪೂರ್ಣ ಬ್ಯಾಟಿಂಗ್ ಮನ್ಸ್ಫೂರ್ತಿಯಾಗಿ ತಿಂದಾಯ್ತು ಗುರು. ಬಿಲ್ ನೋಡ್ಬಿಟ್ಟು ಇನ್ನೊಂದ್ಸೂರು ಸಮಾಧಾನ ಆಯ್ತು ಎಷ್ಟು ಅಂತ. ಎಲ್ಲ ಸೀಸನ್ ಫುಡ್ ಅಂತಿರುತ್ತೆ, ಸೀ ಫುಡ್ ಎಲ್ಲ. ನೋಡವ ಬಿಲ್ ಎಷ್ಟು ಬರುತ್ತೆ ಅಂತ ನೋಡಿದಾಗ ಗೊತ್ತಾಯ್ತು.
ಎಲ್ಲ ಮೀನು ಸೀ ಫುಡ್ ಅಂತೂ ಸಖತ್ ಫ್ರೆಶ್ ಆಗಿತ್ತು. ಫುಡ್ ಅಂತೂ ತೃಪ್ತಿ ಕೊಡ್ತು. ಎಲ್ಲದರಲ್ಲೂ ಸ್ವಲ್ಪ ಖಾರ ಕಡಿಮೆ ಇದೆ ಅಂತ ಫೀಲಿಂಗ್ ಅನ್ನಿಸ್ತು. ಸೊ ಈ ಹೋಟೆಲ್ನ ಸ್ಟೈಲೇ ಅದಿರ್ಬೋದು. ತಿಮ್ಮಪ್ಪ ಹೋಟ್ಲು ಬೆಸ್ಟಾ, ಮಹಾಲಕ್ಷ್ಮಿ ಹೋಟ್ಲು ಬೆಸ್ಟಾ ಅಂತ ನೀವೇನಾದ್ರು ಫುಡ್ ಟ್ರೈ ಮಾಡಿದ್ರೆ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಬಿಲ್ನ ನೀವೇ ನೋಡ್ಕೊಂಬಿಡಿ ಎಷ್ಟಾಗಿದೆ ಅಂತ. ನಾನು ಮೈಸೂರನ್ನಾಗ್ಬಿಟ್ಟು ಈ ಪ್ರೈಸ್ ನನ್ಗೆ ಓಕೆ ಇದೆ. ಮೈಸೂರಲ್ಲಿ ಇದ್ರದ್ದು ಮೂರು ಪಟ್ಟು ಕೊಡ್ಬೇಕಾಗತ್ತೆ. ಇವಾಗ ಏನ್ ತಿಂದ್ವಿ ಅಷ್ಟ ಐಟಮ್ಗೆನೆ ಯಾವ ರೇಂಜ್ ತಿಂದ್ವಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ಹೋಟ್ಲಲ್ಲಿರೋ ಕಸ್ಟಮರ್ ಎಲ್ಲ ಖಾಲಿ ಆಗೋರ್ಗು ತಿಂದ್ವಿ. ನಮ್ಮನ್ನ ಆಚೆ ಕಳಿಸ್ಬಿಟ್ಟು ಅವ್ರು ಬಾಗ್ಲ ಹಾಕೊಂಡ್ರು. ನೀವು ತಿಂದಿ ಸಾಕು, ನಮಗೂ ಹೊಟ್ಟೆ ಹಸಿತೈತೆ, ನಾವು ಊಟ ಮಾಡ್ಬೇಕು ಅನ್ಬಿಟ್ಟು. ನನ್ಗನ್ಸಿದ ಆನೆಸ್ಟ್ ಅಭಿಪ್ರಾಯನ ತಿಳಿಸಿನಿ. ಫ್ಯಾಮಿಲಿ ಫ್ರೆಂಡ್ಸ್ ಅಂತ ಎಲ್ಲಾರು ಬಂದು ತಿನ್ನೋಂತ ಜಾಗ ಇದು. Location near Bandar Malpe Udupi. G P S location ಹಾಕಿರ್ತೇನೆ. ತುಂಬಾ ದಿನ ಆದ್ಮೇಲೆ ಲಾಲಿ ಕ್ಯಾಂಡಿ ಕಣ್ಣು ಕಾಣಿಸ್ತು. ಸೊ ಹೊಟ್ಟೆಗೆ ಎರ್ಸ್ಕತಾ ಇದೀನಿ. ಮನೆ ಬಿಟ್ಟು ಸೀ ಫುಡ್ ನ ನೀವು ಬೆಸ್ಟ್ ಆಗಿ ಎಲ್ಲಿ ಟ್ರೈ ಮಾಡಿದ್ರ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ನಾನು ಅಲ್ಲಿಗೆ ಹೋಗ್ತೀನಿ. ನೀವು ಹೇಳಿದ ಒಂದು ಹೋಟ್ಲ್ ಬಂದು ಫುಡ್ ನ ಟ್ರೈ ಮಾಡಾಯ್ತು, ಸೂಪರ್ ಆಗಿತ್ತು. ಸೊ ಮಿಸ್ ಮಾಡದೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫೇಸ್ಬುಕ್ ಅಲ್ಲಿ ಫಾಲೋ ಮಾಡ್ಕೊಬಿಡಿ.